ಎತ್ಕೊಂಡು ಉಜ್ತೀನಿ ಅಂತಾರೆ. No, that is boot polish. ಈಗ ವೆರಿ ಮುಖ್ಯವಾದದ್ದು brushing technique. More than 50% of the digestion takes place in the mouth, and this is very very important. This is a first step to prevent any type of dental problems. ಜನ, I mean patients ನಮ್ಮ ಹತ್ರ ಬಂದಾಗ ಹೆಂಗ್ ಬ್ರಷ್ ಮಾಡ್ತೀರಾ ನೀವು ಅಂದರೆ, ಹಲ್ಲು ಉಳಿದ್ರೆ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಯಾಕಂದರೆ ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ಈ ಒಸುಡು ಅಂತೀವಲ್ಲ, ಅದಕ್ಕೆ ಟಚ್ ಆಗಲ್ಲ and you don't damage it. ಅಲ್ಲಿಂದ ಹಲ್ಲು ಸವಿಯೋದು ಸ್ಟಾರ್ಟ್ ಆಗ್ಬಿಡುತ್ತೆ, ಕ್ರಮೇಣ ಮುರಿದೋಗ್ಬಿಡುತ್ತೆ. ಇದು ತುಂಬ ಜನ ಅನ್ಸುತ್ತೆ ಇದು ರಫ್ ಆಗಿದ್ರೆ ಚೆನ್ನಾಗೆ ಹಲ್ಲಲ್ಲಿರೋ ಗಲೀಜ್ ಹೋಗುತ್ತೆ ಅಂತ. ದಯವಿಟ್ಟು ಆ ತಪ್ಪು ಮಾಡಬೇಡಿ. Just to give you a few tips on what you should follow and ಏನಕ್ಕೆ ಇಷ್ಟು ಇಂಪಾರ್ಟೆಂಟು ನಮ್ಮ ಹಲ್ಲೆಲ್ಲ ಆ್ಯಂಡ್ ಅದರ ಹೆಲ್ತ್ is very important ಅನ್ನೋ ಒಂದು ಸ್ಮಾಲ್ ಮೆಸೇಜ್ ಕೊಡೋಕ್ಕೆ ನಾನು ಇವತ್ತು ಬಂದಿದ್ದೀನಿ ನಿಮ್ಮ ಮುಂದೆ. ಈಗ ವೆರಿ ಮುಖ್ಯವಾದದ್ದು brushing technique. ಹೆಂಗಪ್ಪ ಬ್ರಷ್ ಮಾಡೋದು? ಜನ, I mean patients ನಮ್ಮ ಹತ್ರ ಬಂದಾಗ ಹೆಂಗೆ ಬ್ರಷ್ ಮಾಡ್ತೀರಾ ನೀವು ಅಂದರೆ, ಎತ್ಕೊಂಡು ಉಜ್ತೀನಿ ಅಂತಾರೆ. No, that is boot polish. ಹಂಗೆ ಮಾಡಬಾರ್ದು. There is a way to do it. ಯಾಕಂದರೆ ಇದು ನಮ್ಮ part of the body and also ಇದಕ್ಕೆ ಎಷ್ಟು ಚೆನ್ನಾಗಿ ನಾವು ಕಾಪಾಡ್ಕೊತೀವೋ ಅಷ್ಟು ಚೆನ್ನಾಗಿ ಉಳಿಯತ್ತೆ ಹಲ್ಲು. ಹಲ್ಲು ಉಳಿದ್ರೆ ಎಷ್ಟೋ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಯಾಕಂದರೆ more than 50% of the digestion takes place in the mouth. So ಎಷ್ಟೇ ಅದು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಒಳ್ಳೆಯದು. So brushing is very important technique. ಏನು ಮಾಡಬೇಕು ಅಂದರೆ, ಎನಿ ಸಾಫ್ಟ್ ಬ್ರಷ್, ಸಾಫ್ಟ್ ಆಗಿರಬೇಕು. ಈ ಬ್ರಿಸಲ್ಸ್ ಅಂತೀವಿ ಇದನ್ನು. ಇದು ತುಂಬ ಜನ ಅನ್ಸುತ್ತೆ ಇದು ರಫ್ ಆಗಿದ್ರೆ ಚೆನ್ನಾಗೆ ಹಲ್ಲಲ್ಲಿರೋ ಗಲೀಜ್ ಹೋಗುತ್ತೆ ಅಂತ. ದಯವಿಟ್ಟು ಆ ತಪ್ಪು ಮಾಡಬೇಡಿ. Take a very soft brush and ನಿಮಗೆ ಎಷ್ಟು ಯಾವ the any paste of your choice. ಇದೇ ಪೇಸ್ಟು ಅಂತ ನಾನು ಒತ್ತಾಯ ಮಾಡಲ್ಲ. I will come to that a little later. Take sufficient, so ಜಾಸ್ತಿ ತಗೊಳ್ಳಿ, ಕಡಿಮೆ ತಗೋಬಾರ್ದು. ಯಾಕೆ ಅಂದರೆ ಲ್ಯಾದರ್ ಬರಬೇಕು, ಅಂದರೆ ನುರುಗ್ ಬರಬೇಕು ಬ್ರಷ್ ಮಾಡಿದಾಗ. So you keep it and go circular motion. ಅರ್ಧ ಹಲ್ ಮೇಲೆ ಇರಬೇಕು, ಅರ್ಧ ಗಮ್ಸ್ ಮೇಲೆ ಇರಬೇಕು, and you go circular motion. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ಈ ಒಸುಡು ಅಂತೀವಲ್ಲ, ಅದಕ್ಕೆ ಟಚ್ ಆಗಲ್ಲ and you don't damage it. ಈ ಒಸುಡು ಅನ್ನೋದು ತುಂಬ ಇಂಪಾರ್ಟೆಂಟ್ ಹಲ್ಲಿಗೆ, ಒಂದು ಕಾಲರ್ ಥರ. ಇದೇನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಂದರೆ ಈ ಹಲ್ಲು ಪ್ರಾಬ್ಲಮ್ಮು ಉಜ್ಕೊ ಇದಾಗ್ಬಿಡುತ್ತೆ. ಅಲ್ಲಿಂದ ಹಲ್ಲು ಸವಿಯೋದು ಸ್ಟಾರ್ಟ್ ಆಗ್ಬಿಡುತ್ತೆ, ಕ್ರಮೇಣ ಮುರಿದೋಗ್ಬಿಡುತ್ತೆ. ಮುರಿದೋಗ್ಬಿಟ್ರೆ ಇನ್ನೇ ವೇಸ್ಟ್, ಏನೂ ಮಾಡೋಕ್ಕಾಗಲ್ಲ. We just have to ಹಲ್ಲು ಕೀಳಬೇಕಾಗತ್ತೆ. So this is very very important. So everywhere all the directions go.
Rotation wise. And ಹೆಂಗಪ್ಪ ಇಲ್ಲೆಲ್ಲ ಬ್ರಷ್ ಮಾಡೋದು? Yes, you can take the brush, ತಿನ್ನೋ ಭಾಗ ಹಿಂಗೆ, ಆ್ಯಂಡ್ ಒಳಭಾಗ, that's all. ಈಗ ಕೆಳಗಡೆ ಬಂದಾಗ ಕೆಳಗಡೆ ಮುಂದೆ ಹಿಂದೆ ಭಾಗ ಹಿಂಗೆ, ತಿನ್ನೋ ಭಾಗ ಆ್ಯಂಡ್ ಒಳಭಾಗ ಹಿಂಗೆ. That is all ನಾವು ಮಾಡಬೇಕಾಗಿದ್ದು. ಇದೆಲ್ಲ ನಿಮಗೆ not less than minute and a half ಅಷ್ಟೇ. ಅಂದರೆ ಒಂದು ಸೈಡ್ ನಾವು ಕೌಂಟ್ ಮಾಡ್ಕೊಳ್ಳೋದು, 1 2 3 4 5, 1 2 3 4 5, 1 2 3 4 5 ಅಷ್ಟೇ ಉಜ್ಜಬೇಕಾಗಿದ್ದು. ನಾವು ಇಟ್ಕೊಂಡು ಗಂಟ್ಲು ಗಂಟ್ಲು ಉಜ್ಜಿದ್ರೆ ಹಲ್ಲು ಹೋಗುತ್ತೆ, ಬ್ರಷು ಹೋಗುತ್ತೆ. That is not the way to do it. Please, I request all of you, please follow. And this is very, very important. This is a first step to prevent any type of dental problems.